ಇವತ್ತೇನಪ್ಪ ಅಂದ್ರ dance along with sugar cane eating contest, ಅಂದ್ರ ಕಬ್ಬು ತಿನ್ನುವ ಸ್ಪರ್ಧೆ ಜೊತೆಗೆ ನೃತ್ಯ ಮಾಡುವುದು. ಆಲ್ರೆಡಿ ಇಲ್ಲಿ ಶುಗರ್ ಕೇನ್ ಇದೆ, ಹೌದಲ್ಲ? ಏನಿದೆ?
Sugar cane.
ಇದೆ. ಈ ಶುಗರ್ ಕೇನ್ ಅನ್ನು ನೀವು ಯಾವ ರೀತಿ ತಿನ್ಬೇಕಂದ್ರ ಸಿಪ್ಪಿ ಫುಲ್ ಚಂಬಡ್ಬೇಕು. ನೀವು ಅಲ್ಲಿ ನಿಮ್ ಟೇಬಲ್ ಮೇಲೆ ನೀಟಾಗಿ ಇಟ್ಕೋಬೇಕು, ಓಕೆನಾ? ಗುಂಪಿ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ನೀವು ತಿಂತಕ್ಕಂಥ ಸಿಪ್ಪಿಯಲ್ಲಿ ರಸ ಇರಬಾರ್ದು, ಓಕೆ? ಫುಲ್ ಕ್ಲಿಯರ್ ತಿನ್ಬೇಕು, ಅವಸರ ಮಾಡಂಗಿಲ್ಲ. ಒಂದು ಹಾಡು 5 ನಿಮಿಷ ಇರ್ತೈತೆ, ಹೌದಲ್ಲ? ಆ ಹಾಡು ಮುಗಿಯೋದ್ರೊಳಗೆ ನೀವು ಈ ಕೊಟ್ಟಿರ್ತಕ್ಕಂಥ ಒಂದು ಎರಡು ಗಣ್ಣಿದೆ, ಹೌದಾ? ನಾನು ರೆಡಿ ಮಾಡ್ಕೊಂಡು ನಿಮ್ಗೆ ತೊಂದರೆ ಆಗ್ಬಾರ್ದು. ಎರಡು ಕಡೆ ಇದನ್ನ ಗಣ್ಣು ತೆಗ್ದೀನಿ. ನಿಜ ಆರಾಮ್ ಸುಲಿಬೋದು. ಈ ಗಣ್ಣನ್ನು ಸುಲಿದು ಎರಡು ಈ ಕಡೆಗೆ ಮಾಡಿ ತಿನ್ಬೇಕು, ಈ ಕಡೆಗೆ ಮಾಡಿ ತಿನ್ಬೇಕು. ಇದೇ ಕಡೆ ಅವಶ್ಯಕತೆ ಇಲ್ಲ ನೀವು, ಯಾಕಂದ್ರೆ ನಿಮ್ಮ ಕೈಲಿ ಆಗಲ್ಲ. ಅದಕ್ಕೆ ನಾನು ಎರಡು ಕಡೆದು ತೆಗೆದಿದ್ದೀನಿ. ಇದನ್ನ ಯಾರು ನೀಟಾಗಿ ತಿಂತಾರೋ ಅವ್ರು ಈ ಕಾಂಪಿಟೇಷನ್ ಅಲ್ಲಿ, ಈ ಕಂಟೆಸ್ಟ್ ಅಲ್ಲಿ ಗೆದ್ದಂಗೆ, ಓಕೆನಾ? ಓಕೆ, ರೆಡಿ ಇದ್ದೀರಾ? Okay, thank you. ಕಬ್ಬು ಹಿಡಿದಪ್ಪ ಇದನ್ನ?
Yes, sir.
ಇಲ್ಲಿ ಇಡಿ, ಬಂದು ನೀಟಾಗಿ ಬಂದು ಬೋರ್ಡ್ ಇಡಿ.
ನಟ್ಟು ಬದಸ್ತಾರ.
ಸಜ್ಜಿ ತನಿ ತಂದೀನಿ ಕುಟ್ಟೇಳ ನನ್ನ ಮಡದಿ. ಸಜ್ಜಿ ತನಿ ತಂದೀನಿ ಕುಟ್ಟೇಳ ನನ್ನ ಮಡದಿ. ಕುಟ್ಟಂಗಿಲ್ಲೋ ನನ್ನ ರಾಯ, ಜ್ವರ ಬಂದ ನನಗೀಗ. ಕುಟ್ಟಂಗಿಲ್ಲೋ ನನ್ನ ರಾಯ, ಜ್ವರ ಬಂದ ನನಗೀಗ. ಸಜ್ಜಿ ತನಿ ಕುಟ್ಟೀನಿ ಬೀಸೇಳ ನನ್ನ ರಾಣಿಯೇ. ಬೀಸಂಗಿಲ್ಲೋ ನನ್ನ ರಾಯ, ನಾಡ ನುಯ್ತೈತ ನನಗೀಗ. ಬೀಸಂಗಿಲ್ಲೋ ನನ್ನ ರಾಯ, ನಾಡ ನುಯ್ತೈತ ನನಗೀಗ. ಸಜ್ಜಿ ತನಿ ಬೀಸಿನಿ ಕೇರೇಳ ನನ್ನ ಮಡದಿಯೇ. ಸಜ್ಜಿ ತನಿ ಬೀಸಿನಿ ಕೇರೇಳ ನನ್ನ ಮಡದಿಯೇ. ಕೇರಂಗಿಲ್ಲೋ ನನ್ನ ರಾಯ, ಕೈ ನುಯ್ತಾವ ನನಗೀಗ. ಕೇರಂಗಿಲ್ಲೋ ನನ್ನ ದೊರೆಯೇ, ಕೈ ನುಯ್ತಾವ ನನಗೀಗ.
ಸಜ್ಜಿ ತನಿ ಕೇರಿನಿ ನಾದೇಳ ನನ್ನ ರಾಣಿ. ಸಜ್ಜಿ ತನಿ ಕೇರಿನಿ ನಾದೇಳ ನನ್ನ ರಾಣಿ. ಏ ನಾದಂಗಿಲ್ಲೋ ನನ್ನ ರಾಯ, ತಲಿ ನೋಯ್ತ ನನಗೀಗ. ಏ ನಾದಂಗಿಲ್ಲೋ ನನ್ನ ರಾಯ, ತಲಿ ನೋಯ್ತೈತ ನನಗೀಗ. ನೀನಾದಿನಿ ರೊಟ್ಟಿ ಮಾಡ ನನ್ನ ಮಡದಿ. ಸಜ್ಜಿ ತನಿ ನಾದಿನಿ ರೊಟ್ಟಿ ಮಾಡ ನನ್ನ ಮಡದಿ. ಸಜ್ಜಿ ತನಿ ನಾದಿನಿ ರೊಟ್ಟಿ ಮಾಡ ನನ್ನ ಮಡದಿ. ಆಗಂಗಿಲ್ಲೋ ನನ್ನ ದೊರೆಯೇ, ಮೈ ಕೈ ನೋಯ್ತೈತೆ ನನಗೀಗ. ಏ ಹಾಗಂಗಿಲ್ಲೋ ನನ್ನ ದೊರೆಯೇ, ಮೈ ಕೈ ನೋಯ್ತೈತೆ ನನಗೀಗ. ಸಜ್ಜಿ ರೊಟ್ಟಿ ಮಾಡಿನಿ ಉಣ್ಣೇಳ ನನ್ನ ರಾಣಿ. ಸಜ್ಜಿ ರೊಟ್ಟಿ ಮಾಡಿನಿ ಉಣ್ಣೇಳ ನನ್ನ ಮಡದಿ. ಸಜ್ಜಿ ರೊಟ್ಟಿ ತಟ್ಟಿನಿ ಉಣಬಾರೆ ನನ್ನ ಮಡದಿ. ಸಜ್ಜಿ ತಣ್ಣಿ ತಟ್ಟಿನಿ ಉಣಬಾರೆ ನನ್ನ ಮಡದಿ. ಹಂಗೇನೋ ನನ್ನ ರಾಯ, ಜ್ವರ ಹೋಗ್ಯಾವ ನನಗೀಗ. ಹೌದೇನೋ ನನ್ನ ದೊರೆಯೇ, ಮೈ ಕೈ ನೋವಿಲ್ಲ ನನಗೀಗ. ಹೌದೇನೋ ನನ್ನ ದೊರೆಯೇ, ತಲೆ ನೋವಂತೂ ಇಲ್ವೇ ಇಲ್ಲ. ಹೌದೇನೋ ನನ್ನ ದೊರೆಯೇ, ಬಹಳ ಇಷ್ಟ ಆದೀಗ. ಇವರು ಶಿವರಾಜ ಆಗಿಲ್ಲ ನಿಂದ. ಯುವರಾಜ ಮಸ್ತ್ ಹೊಡ್ದಲ್ಲ, ಯುವರಾಜ ಬಾರಿ ಹೊಡ್ದಾನ. ಭರತ ಭರತ ಚೆನ್ನಾಗಿ ಹೊಡ್ದಾನ.
Okay, very good. ಹೆಂಗ ಅನಿಸ್ತಿ ಇವತ್ತ? ಖುಷಿ ಆತಾ? ಈ ಕಬ್ಬು ತಿನ್ನೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಹಲ್ಲಲ್ಲಿರ್ತಕ್ಕಂಥ ಎಲ್ಲ ಹೊಲಸು ಏನಾಗ್ತೈತಿ? ಸ್ವಚ್ಛ ಆಗ್ತೈತಿ. ಜೊತೆ ನಮ್ಮ ದೇಹದಲ್ಲಿ ಹೋಗಿರ್ತಕ್ಕಂಥ ರಸ ಏನಾಗ್ತೈತಿ? ಆರೋಗ್ಯ ಜೀರ್ಣ ಆಗಿ, ಸರಿಯಾದ ರೀತಿ ಆಹಾರ ಎಲ್ಲ ತಿಂದಿರ್ತಕ್ಕಂಥ ಆಹಾರ ಜೀರ್ಣ ಆಗಿ ಸರಿಯಾದ ರೀತಿ ಭೇದಿ ಆಗ್ತೈತಿ. ಯಾವುದೇ ರೀತಿಯ ಮಲಬದ್ಧತೆ ಸಮಸ್ಯೆ ಬರಂಗಿಲ್ಲ. ಓಕೆನಾ? ಗೊತ್ತಾಯ್ತಾ? ಕಬ್ಬು ತಿನ್ನೋದ್ರಿಂದ ಏನ್ ನಮ್ಗೆ ಲಾಭ? ಸ್ವಚ್ಛ ಆಗ್ತಾವು. ನಾವು ತಿಂದಿರ್ತಕ್ಕಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತೈತಿ. ಓಕೆನಾ? ಸರಿಯಾದ ರೀತಿ ಜೀರ್ಣ ಆಗ್ತೈತಿ. ಈ ರೀತಿಯಾಗಿ ನಾವು ಕಬ್ಬನ್ನು ಯಾವಾಗ ತಿನ್ಬೇಕು? ನಾವು ಊಟ ಆದ ನಂತರ. ಯಾವಾಗ? ಊಟ ಆದ ನಂತರ ಕಬ್ಬು ತಿನ್ಬೇಕು. ಊಟಕ್ಕಿಂತ ಮುಂಚೆಗ ಹಣ್ಣನ್ನು ತಿನ್ಬೇಕಂತ ಹಿರಿಯರು ಹೇಳ್ತಾರೆ. ಗೊತ್ತಾಯ್ತಾ? ಹಸ್ದಾಗ ಹಣ್ಣು ತಿನ್ನು, ಊಟ ಆದ್ಮೇಲೆ ಕಬ್ಬು ತಿನ್ನು. ಏನು? ಹಸ್ದಾಗ ಏನ್ ತಿನ್ಬೇಕು? ಊಟ ಆದ್ಮೇಲೆ ಕಬ್ಬು ತಿನ್ನೋ ಉದ್ದೇಶ ಇಷ್ಟೇ. ನಮ್ಮ ಹಲ್ಲಲ್ಲಿರ್ತಕ್ಕಂಥ ಎಲ್ಲ ಹೊಲಸು ಹೊರಗೆ ಹೊರಗೆ ಹೋಗ್ತೈತೆ. ಅದು ಬೇದಿ ಮುಖಾಂತರ ಹೊರಗೆ ಬರ್ತೈತಿ, ಸರಿಯಾಗಿ ಜೀರ್ಣ ಆಗ್ತದೆ. ಓಕೆನಾ? Okay, thank you.